ರಾಯಚೂರಿನಲ್ಲಿ ಭಾರೀ ಮಳೆಗೆ ಅವಾಂತರ ಸೃಷ್ಟಿಯಾಗಿದೆ. ಶಾಲೆಗೆ ಹೋಗೋದಕ್ಕೆ ಮಕ್ಕಳು ಪಾಪ ಪರದಾಡಿದ್ದಾರೆ. ದೇವದುರ್ಗ ತಾಲೂಕಿನ ಕೋಳೂರು ಗ್ರಾಮದಲ್ಲಾಗಿರುವಂತಹ ಘಟನೆ ಇದು. ರಾಯಚೂರಲ್ಲೂ ಸಹ ಭಾರೀ ಪ್ರಮಾಣದ ಮಳೆಯಾಗಿದ್ದು ಅವಾಂತರವೇ ಸೃಷ್ಟಿಯಾಗಿದೆ. ಮಕ್ಕಳು ಶಾಲೆಗೆ ಪರದಾಡ್ಕೊಂಡು ಹೋಗಿದ್ದಾರೆ. ದೇವದುರ್ಗ ತಾಲೂಕಿನ ಕೋಳೂರು ಗ್ರಾಮದಲ್ಲಾಗಿರುವಂತಹ ಘಟನೆ ಇದು. ಹರಸಾಹಸ ಪಟ್ಟು ಶಾಲೆಗೆ ಮಕ್ಕಳು ಹೋಗಿದ್ದಾರೆ. ಗ್ರಾಮದ ಚರಂಡಿ ನೀರು ರಸ್ತೆಗೆ ಹರಿದು ಈ ರೀತಿಯಾದಂತಹ ಅವಾಂತರ ಸೃಷ್ಟಿಯಾಗಿರೋದು. ಚರಂಡಿ ದುರಸ್ತಿಗೆ ಗ್ರಾಮಸ್ಥರು ಎಷ್ಟೇ ಆಗ್ರಹಿಸಿದ್ರು ಇನ್ನೂ ಸಹ ಅದನ್ನ ಸರಿಪಡಿಸಿಲ್ಲ.
ಅಲ್ಲಿ ಇಲ್ಲಕ್ಕ. ಇಲ್ಲ ಇಲ್ಲ, ಅಲ್ಲಿ ಆ ಕಡೆ ಹೋಗ್ಯಾರ.
ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಎಷ್ಟೂ ಶಾಲೆಗೆ ಹೋಗುವಂತಹ ಮಕ್ಕಳು ಆ ಚರಂಡಿ ನೀರಿನ ಮಧ್ಯೆನೆ ಶಾಲೆಗೆ ಹೋಗಿರುವಂತಹ ದೃಶ್ಯ ಇದು.
ಅಲ್ಲಿ ಕುಂದ್ರಸ್ ಬಾ. ಏ ಅಲ್ಲಿ ಬಾ, ಪಾಪನ್ ತಾಕ.
ರಾಯಚೂರಲ್ಲಿ ಭಾರೀ ಮಳೆಗೆ ಅವಾಂತರ ಸೃಷ್ಟಿಯಾಗಿದೆ. RH camp 2ಕ್ಕೆ ನೀರು ನುಗ್ಗಿದೆ. ಡ್ರೈನೇಜ್ ಬ್ಲಾಕ್ ಆಗಿ ಮನೆಗಳಿಗೂ ಸಹ ನೀರು ನುಗ್ಗಿದೆ. ರಾತ್ರಿ ಇಡೀ ಸುರಿದ ಮಳೆಗೆ ಮನೆಯೊಳಗೆಲ್ಲ ನೀರು ನುಗ್ಗಿದೆ. ನೀರು ಹೊರ ಹಾಕೋದಕ್ಕೆ ಅಲ್ಲಿ ಜನ ಪರದಾಡಿದ್ದಾರೆ. ಪಂಚಾಯತ್ ವಿರುದ್ಧ ಕ್ಯಾಂಪ್ ಜನರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
2 ಗ್ರಾಮ.
ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ರಾತ್ರಿ ಇಡೀ ಸುರಿದಂತಹ ಮಳೆಯಿಂದಾಗಿ ಮನೆ ಒಳಗ್ ನೀರು ನುಗ್ಗಿದೆ. ನೀರು ಹೊರಹಾಕೋದಕ್ಕೆ ಜನ ಅಲ್ಲಿ ಪರದಾಡಿದ್ದಾರೆ. ರಾತ್ರಿ ಇಡೀ ಪಂಚಾಯಿತಿ ವಿರುದ್ಧ ಕ್ಯಾಂಪ್ನ ಜನರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸರಿಯಾದಂತಹ ವ್ಯವಸ್ಥೆ ಮಾಡಿಲ್ಲ, ಡ್ರೈನೇಜ್ ಬ್ಲಾಕ್ ಆಗಿದೆ, ಇನ್ನೂ ಸಹ ಸರಿ ಮಾಡಿಲ್ಲ. ಹೀಗಾಗಿ ಡ್ರೈನೇಜ್ಗೆ ಹೋಗಬೇಕಾದಂತಹ ನೀರು ಕಂಪ್ಲೀಟ್ ಆಗಿ ಹೊರಗಡೆ ಬರುತ್ತೆ, ಹೊರಗಡೆಯಿಂದ ಮನೆಗಳಿಗೆ ನುಗ್ತಾ ಇದೆ ಅಂತ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಇದು RS number 2 ಗ್ರಾಮ, ಸಿಂಧನೂರು ತಾಲೂಕು. ಇಲ್ಲಿ ಡ್ರೈನೇಜ್ ಮುಚ್ಚೋಗಿದ್ದರಿಂದ ಇಲ್ಲಿ ನೀರು ನುಗ್ತಾ ಇದೆ ಮನೆಯೊಳಗೆ.
ಇದು Asianet news network ಪ್ರಸ್ತುತಿ.